ಶುಂಠಿ ಬೆಲ್ಲದ ಕಷಾಯ ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಶುಂಠಿ ಬೆಲ್ಲ ಕಷಾಯ ಬೇಕಾಗಿರುವ ಸಾಮಗ್ರಿಗಳು: ಬೆಲ್ಲ, ಶುಂಠಿ ಚೂರ್ಣ, ತುಪ್ಪ. ಈ ಶುಂಠಿ ಬೆಲ್ಲದ ಕಷಾಯ ಇದಕ್ಕೆ ಹಾಲು ಹಾಕಲ್ಲ, ಇದು ಬರೀ ನೀರಲ್ಲೇ ಮಾಡುವಂಥದ್ದು. ಒಂದು ಲೋಟ ಅಷ್ಟು ನೀರನ್ನ ಈಗ ಇಲ್ಲಿ ತಗೊಂಡಿದೀವಿ. ಇದಕ್ಕೆ ಶುಂಠಿ ಚೂರ್ಣ ಒಂದು ಅರ್ಧ ಚಮಚ ಅಷ್ಟು ಶುಂಠಿ ಚೂರ್ಣನ ಇದಕ್ಕೆ ಸೇರಿಸ್ಕೋಬೇಕು. ಜೊತೆಗೆ ಬೆಲ್ಲ ಒಂದು ಕಾಲು ಚಮಚದಿಂದ ಅರ್ಧ ಚಮಚವರೆಗೂ ಬೆಲ್ಲನ ಸೇರಿಸ್ಬೇಕು. ಡಯಾಬಿಟಿಸ್ ಸಮಸ್ಯೆ ಇರೋರು 1 ಅಥವಾ 2 ಸಲ ಈ ತರ ತಗೊಳ್ಳಿ. ಅದಾದ್ಮೇಲೆ ನೀವು ಅಂದ್ರೆ ಬರೇ ಶುಂಠಿ ಚೂರ್ಣದ ಜೊತೆ ತಗೊಂಡ್ರೆ ಸಾಕಾಗುತ್ತೆ, ಬೆಲ್ಲ ಅವಾಯ್ಡ್ ಮಾಡ್ಬೋದು. ಆದ್ರೆ ಒಂದ್ 2 ಸಲ ಬೆಲ್ಲ ಸ್ವಲ್ಪ ಇರ್ಲಿ, ಯಾಕಂದ್ರೆ ಇಲ್ಲಿ ಬೆಲ್ಲನ ವಾತಾನುಲೋಮನ ಅಂತ ಕರಿತೀವಿ. ವಾತನ ಕ್ಲಿಯರ್ ಮಾಡಕ್ಕೆ ಸಹಾಯ ಆಗುತ್ತೆ, ಆಗ ಗ್ಯಾಸ್ ಪಾಸ್ ಆಗುತ್ತೆ, ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಇಲ್ಲಿ ಶುಂಠಿ ಚೂರ್ಣನೇ ಯಾಕೆ ಶುಂಠಿ ಉಪಯೋಗಿಸ್ತಿಲ್ಲ ಅಂದ್ರೆ, ಬೆಲ್ಲದ ಜೊತೆ ಶುಂಠಿ ರಸ ಅಥವಾ ಹಸಿ ಶುಂಠಿ ಉಪಯೋಗಿಸಿದ್ರೆ ಕಫ ನಿವಾರಣೆ ಆಗುತ್ತೆ. ಈಗ ಕೆಮ್ಮು, ನೆಗಡಿ ಎಲ್ಲ ಕಫ ಕಟ್ಕೊಂಡಿತ್ತು ಅಂದಾಗ ನೀವು ಈ ರೀತಿ ರಸನ ನೀವು ತಗೊಂಡಾಗ ಕಫ ನಿವಾರಣೆ ಆಗುತ್ತೆ. ಅದೇ ವಾತದ ಸಮಸ್ಯೆ, ಬ್ಲೋಟಿಂಗ್ ಇತ್ತು ಇಲ್ಲ ನೋವಿತ್ತು, ಕಾನ್ಸ್ಟಿಪೇಷನ್ ಇತ್ತು ಅಂದಾಗ ಶುಂಠಿ ಪೌಡರ್ ಬೇಕಾಗುತ್ತೆ. ಬೆಲ್ಲದ ಜೊತೆ ಶುಂಠಿ ಪೌಡರ್ ಸೇರಿಸಿದಾಗ ಅದು ವಾತನ ನಿವಾರಣೆ ಮಾಡುತ್ತೆ. ಹಾಗೆ ಪಿತ್ತದ ಸಮಸ್ಯೆ ಇರೋರು ಶುಂಠಿ ಜೊತೆ ಹರಿತಕಿ ಪೌಡರ್ನ ತಗೊಂಡ್ರೆ ಖಂಡಿತ ಪಿತ್ತ ಕೂಡ ನಿವಾರಣೆ ಆಗುತ್ತೆ. ಇಲ್ಲಿ ನಮ್ಗೆ ವಾತದ ಸಮಸ್ಯೆ ಇರೋದ್ರಿಂದ ನಾವಿಲ್ಲಿಗ ಶುಂಠಿ ಚೂರ್ಣನ ಬಳಸಿದೀವಿ. ಸೊ ಈ ಶುಂಠಿ ಬೆಲ್ಲದ ಕಷಾಯ ಇದು ಒಂದು ಕುದಿ ಬಂದ್ರೆ ಸಾಕು, ತುಂಬಾ ಕುದಿಬೇಕಂತಿಲ್ಲ. ಯಾಕಂದ್ರೆ ಬೆಲ್ಲ ಮತ್ತೆ ಶುಂಠಿ ಚೂರ್ಣನ ತುಂಬಾ ಕುದಿಸಿ ಕಷಾಯ ಮಾಡಿಸ್ಬೇಕನ್ನುವಂಥದ್ದೇನಿಲ್ಲ. ಹಾಗಾಗಿ ಇಲ್ಲಿ ಬರೇ ಒಂದು ಲೋಟ ಅಷ್ಟು ನೀರನ್ನಷ್ಟೇ ತಗೊಂಡಿರೋದು. ಸಾಮಾನ್ಯವಾಗಿ ಬೇರೆ ಕಷಾಯಗಳಲ್ಲಾದ್ರೆ 2 ಇಲ್ಲ 3 ಲೋಟನ ಕುದಿಸಿ ಕುದಿಸಿ ಒಂದ್ ಲೋಟಕ್ವರೆಗೂ ನಾವು ಇಳಿಸ್ತೀವಿ, ಆ ರೀತಿ ಮಾಡ್ತಾ ಹೋಗ್ತೀವಿ. ಸೊ ಈಗ ಇಲ್ಲಿ ಬಿಸಿ ಆಗ್ತಾ ಇದೆ. ಸೊ ಒಂದು ಕುದಿ ಬರ್ತಾ ಇದ್ದಂಗೆ ನಾವ್ ಇದನ್ನ ಆಫ್ ಮಾಡ್ಕೊಳ್ಳೋಣ. ಇದನ್ನ ಈಗ ಒಂದು ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ. ಈ ಶುಂಠಿ ಪುಡಿ ವಾತಾನ ಕಡಿಮೆ ಮಾಡುತ್ತೆ, ಬೆಲ್ಲ ಕೂಡ ವಾತಾನುಲೋಮನ, ವಾತಾನ ಗ್ಯಾಸ್ ಪಾಸ್ ಮಾಡ್ತಾ ಹೋಗುತ್ತೆ, ಅದ್ರ ಜೊತೆಗೆ ಡೈಜೆಷನ್ ಕೂಡ ಹೆಚ್ಚು ಮಾಡುತ್ತೆ. ಈಗ ಇದಕ್ಕೆ ಒಂದು ಚಮಚ ತುಪ್ಪನ ಸೇರಿಸ್ಕೊಳ್ಳೋಣ. ಸೊ ಈ ರೀತಿ ಮಾಡುವಂತ ಶುಂಠಿ ಬೆಲ್ಲದ ಕಷಾಯಕ್ಕೆ ಒಂದು ಚಮಚ ತುಪ್ಪನ ಸೇರಿಸಿ ದಿನಾ ಬೆಳಗ್ಗೆ ಕಾಫಿ, ಟೀ ಅಥವಾ ಟೀ ಕುಡಿದ್ರೇನೆ ಹೋಗೋದು, ಬಿಸಿನೀರು ಕುಡಿದ್ರೇನೆ ಹೋಗೋದು ಅಂತ ಇರೋರ್ಗೆ ಈ ತರದನ್ನ ಇದನ್ನ ನೀವು ತಗೋತಾ ಹೋಗಿ ವಾತನ ಕ್ಲಿಯರ್ ಮಾಡುತ್ತೆ. ಇದನ್ನ ಸಂಜೆ ಬೇಕಿದ್ರೂ ತಗೋಬಹುದು, ಯಾಕಂದ್ರೆ ವಾತಕಾಲ, ಸಂಜೆ ಬಂದು ವಾತಕಾಲ ಅಂತೀವಿ. ಸೊ ಹಾಗಾಗಿ ಇದು ಮೂರು ನಿಮ್ಗೆ ವಾತ ಬ್ಯಾಲೆನ್ಸ್ ಮಾಡೋದ್ರಿಂದ ಒಂದ್ 4ರಿಂದ 5 ಗಂಟೆ ಹಂಗೆ ಸಂಜೆ ಕಾಫಿ ಟೀ ಬದಲು ಇಲ್ಲ ಬೆಳಗ್ಗೆ ಖಾಲಿ ಹೋಟೆಲ್ ಕಾಫಿ ಟೀ ಬದಲು ನೀವು ಇದನ್ನ ತಗೋತಾ ಹೋಗ್ಬೋದು. ಹಾಗಂತ ಇದನ್ನೇ ತಗೊಳ್ಳೋದು ರೂಢಿ ಅಂತಲ್ಲ, ಇದನ್ನೆಲ್ಲ ತಗೊಂಡು ಸರಿ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಆಹಾರಗಳಲ್ಲಿ ಸರಿ ಮಾಡ್ತಾ ಇದನ್ನ ವಾರಕ್ಕೆ ಒಂದ್ಸಲ ನೀವು ತಗೋತಾ ಇರೋದ್ರಿಂದ ನೀವು ಅದನ್ನ ಕಾನ್ಸ್ಟಿಪೇಷನ್ ಆಗ್ದಲೇ ಇರೋ ಹಾಗೆ ಮೇಂಟೈನ್ ಮಾಡ್ತಾ ಹೋಗ್ಬೋದು. ಸೊ ಶುಂಠಿ ಬೆಲ್ಲದ ಕಷಾಯ ಈಗ ತಯಾರಾಗಿದೆ.